ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್: ಮಹಿಳೆಯರನ್ನು ಮುಖ್ಯ ವಾಹಿನಿಗೆ ಕರೆತರಲು ಸಮಾಜದ ಎಲ್ಲಾ ರಂಗಗಳಲ್ಲಿಯೂ ವಿಶೇಷ ಪ್ರಾತಿನಿಧ್ಯ ನೀಡುತ್ತಾ ಬಂದಿರುವುದು ನಮ್ಮ ದೇಶದ ಹೆಮ್ಮೆಯ ಸಂಸ್ಕೃತಿ ಎಂದು ತಿಮ್ಮಾಪುರ ಕಲ್ಯಾಣಾಶ್ರಮದ ಮಹಾಂತ ಸ್ವಾಮೀಜಿ ಅಭಿಮತ ವ್ಯಕ್ತಪಡಿಸಿದರು. ಸಾಹಿತ್ಯ ಪರಿಷತ್ ಲಿಂಗಸಗೂರು ಹಾಗೂ ಮುದಗಲ್ ಹೋಬಳಿ ಘಟಕದ ವತಿಯಿಂದ ಮುದಗಲ್ನ ಶ್ರೀ ವಿಜಯ ಮಹಾಂತೇಶ್ವರ ಮಠದ ಸಭಾಂಗಣದಲ್ಲಿ ಶನಿವಾರ ಜರುಗಿದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಕನ್ನಡ ನಾಡು ನುಡಿಗೆ ಸಾಹಿತ್ಯ ಪರಿಷತ್ ಕೊಡುಗೆ ನೀಡಿದ್ದು ಮಹಿಳಾ ದಿನವನ್ನು ಆಚರಿಸಿಸುವುದರ ಮೂಲಕ ಸ್ವಾಗತಾರ್ಹ ಎಂದರು. ಕೊಪ್ಪಳದ ಹಿರಿಯ ಸಾಹಿತಿಗಳಾದ ಅನುಸೂಯ ಜಗೀರದಾರ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಪ್ರಯುಕ್ತ ಮಹಿಳಾ ಕವಿಗೋಷ್ಠಿಯಲ್ಲಿ ಭಾಗಿಯಾಗಿ ಮಾತನಾಡಿದರು. ಮಹಿಳೆಯರು ಕೂಡ ಪುರುಷರಷ್ಟೇ ಸಮಾನರಾಗಿ ಎಲ್ಲಾ ರಂಗಗಳಲ್ಲಿಯೂ ಸೇವೆ ಸಲ್ಲಿಸುತ್ತಿದ್ದು, ಮಹಿಳೆಯರು ಆತ್ಮಶೌರ್ಯದಿಂದ ಜೀವನ ಸಾಗಿಸುವಂತೆ ಪ್ರೇರಣೆ ನೀಡಿದರು. ಲಿಂಗಸಗೂರಿನ ಹಿರಿಯ ಸಾಹಿತಿ ಶಶಿಕಾಂತ ಕಾಡ್ಲೂರು ದತ್ತಿ ಉಪನ್ಯಾಸ ನೀಡಿದರು. ವೇದಿಕೆ ಮೇಲೆ ಪುರಸಭೆ ಅಧ್ಯಕ್ಷೆ ಮಹಾದೇವಮ್ಮ ಗುತ್ತೇದಾರ, ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷೆ ಶಶಿಕಲಾ ಭೋವಿ, ಕಸಾಪ ತಾಲೂಕಾಧ್ಯಕ್ಷ ಮಲ್ಲಿಕಾರ್ಜುನ ಗೌಡರ್, ಕಸಾಪ ಮುದಗಲ್ ಘಟಕಾಧ್ಯಕ್ಷ ಹಾಜಿಮಲಂಗ ಬಾಬಾ, ಸಣ್ಣ ಸಿದ್ದಯ್ಯ ಮೇಗಳಪೇಟೆ, ಸಂಗಮೇಶ ಸರಗಣಾಚಾರಿ, ಮಂಜುನಾಥ ಕಾಮಿನ್, ನೀತಾ ಭಮಸಾಗರ, ಶಬಾನಾ ನದಾಫ್, ಡಾಕ್ಟರ ಸೌಮ್ಯ ಗುಡಿಹಾಳ, ಲಕ್ಷ್ಮೀ ದೇವಿ ನಡುವಿನಮನಿ, ಚನ್ನಮ್ಮ ಸಕ್ರಿ, ಶರಣಗೌಡ ಸೇರಿದಂತೆ ಇತರರಿದ್ದರು. ಈ ಸಂದರ್ಭದಲ್ಲಿ ಯಮನೂರು ನದಾಫ್, ಬದ್ರಿನಾಥ್ ಟಿವಿ, ಸಣ್ಣ ಸಿದ್ದಯ್ಯ, ಸಂಜು ಬಾಕ್ಲಿ, ಕಮಲಾಕ್ಷಿ ಸೊಪ್ಪಿಮಠ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಭಾರತೀಯರು, ನಾನು ವಿದೇಶಕ್ಕೂ ಕೂಡ ಹೋಗಿ ಬಂದವನು, ನನಗೆ ಅನುಭವ ಇದೆ. ಆ ವೇದಿಕೆಗಳಿಗೆ ನಾವೇನಾದರೂ ಹೋಗುವಾಗ ಸ್ವಲ್ಪ ಕರೆದುಕೊಂಡು ಹೋಗುವಂಥ ವೆಹಿಕಲ್ ತಡ ಆಗಿ ಒಂದು 5 ನಿಮಿಷ ನಾವು ವೇದಿಕೆಗೆ ಹೋದ್ರೆ ಅಲ್ಲಿ ಯಾರೂ ಇರೋದಿಲ್ಲ, ತಿರುಗಿ ಹೋಗ್ತಿರ್ತಾರೆ ಅವರು. ಅವರು ಬಹಳ ಸ್ಪಷ್ಟವಾಗಿ ನಮ್ಗೆ ಹೇಳ್ತಾರೆ, ನಿಮಗೆ ಟೈಮ್ ಸೆನ್ಸೇ ಇಲ್ಲ ಅಂದಾಗ ಉಳಿದ ಯಾವ ಸೆನ್ಸ್ ಹೇಳೋರು ನೀವು ಜಗತ್ತಿಗೆ ಅನ್ನುವಂಥ ಪ್ರಶ್ನೆ ಮಾಡ್ತಾರೆ ವಿದೇಶದವರು. ಆದ್ರೆ ನಾವು ಹೊಂದ್ಕೊಂಡು ಹೋಗೋರು, ಯಾಕಂದ್ರೆ ನಮಗೆ ತಡ ಆದಟ್ಟು ಬಹಳ ಚಲೋ. ಮನೆ ಕೊಟ್ಟಿರುವಷ್ಟು ಗೌರವ ಈ ಜಗತ್ತಿನೊಳಗೆ ಯಾರಿಗೂ ಕೊಟ್ಟಿಲ್ಲ. ನೀವು ಬಹಳ ಪುಣ್ಯ ಮಾಡಿರಿ. ನಿಮಗೆ ಬರೇ ಪುಸ್ತಕದಾಗ ಅಷ್ಟ ಹೊಗಳಿಟ್ಟ ಅಂದ್ರೆ ಮೂಗಿಗೆ ತುಪ್ಪ ಒರೆಸೋ ಕೆಲಸ ಮಾಡ್ಯಾರ ಈ ದೇಶದೊಳಗೆ. ಅದಕ್ಕೆ ಇವತ್ತು ನಿಮಗೆ ಬಲಗಡೆ ಕೂಡುವ ಹಕ್ಕು ಸಿಕ್ಕೇ ಇಲ್ಲ, ಅದು ಸಿಗೋದೂ ಇಲ್ಲ. ಎಂಥ ವೈಚಾರಿಕವಾಗಿ ನೀವು ಬೆಳೆದಿರಿ ಅಂದ್ರೆ ನೀವೇ ಕೂಡಂಗಿಲ್ಲ. ಮೊದಲು ದೊಡ್ಡ ದೊಡ್ಡ ಸಾಹಿತಿಗಳ ಮನೆಯೊಳಗೆ ನೋಡಿ ನಾನು, ದೊಡ್ಡ ದೊಡ್ಡ ವಿಜ್ಞಾನಿಗಳ ಮನೆಯೊಳಗೆ ನೋಡಿ ನಾನು, ದೊಡ್ಡ ದೊಡ್ಡ ಡಾಕ್ಟರ್ ಮನೆಗಳಲ್ಲಿ ನೋಡಿದ್ದೇನೆ. ಬಹಳ ಪ್ರಗತಿಪರ ಚಿಂತಕರು ಅನ್ನೋರ ಸಂಪರ್ಕ ನನಗಿದೆ ಇಡೀ ರಾಜ್ಯದ ತುಂಬ. ಎಂದೂ ಅಪ್ಪಿ ತಪ್ಪಿ ಬಲಕ್ಕೆ ಕೂಡುವಂತ ಅವಕಾಶ ಅಂಥವರ ಮನೆಯೊಳಗೂ ಇವತ್ತಿಗೆ ಸಿಕ್ಕಿಲ್ಲ. ಅಂದ್ರೆ ಎಷ್ಟು ವಿಚಿತ್ರ ಅದೀವಿ ಅನ್ನೋದಕ್ಕೆ ನಾವೆಲ್ಲ ಆಲೋಚನೆ ಮಾಡಬೇಕು.
ಆದ್ರೆ ಮಹಂತ ಸ್ವಾಮಿಗಳು ಗೃಹಸ್ಥ ಧರ್ಮೀಯರು. ನಾನು ನಮ್ಮಮ್ಮಗೆ ಬಲ ಕೊಡುವಂತ ಯೋಗ ಕೊಟ್ಟೀನಿ. ಸಂಸ್ಕೃತದ ಆ ಶ್ಲೋಕವನ್ನು ಹೇಳಿದ್ರು, ಆದ್ರೆ ಅವರು ಸರಿ ಹೇಳಿಲ್ಲ, ತಪ್ಪು ಹೇಳಿದ್ರು ಅದನ್ನು. ಯಾಕಂದ್ರೆ ಆ ಭಾಷೆ ಎಲ್ಲರಿಗೂ ಅಷ್ಟು ಸರಳ ಬರೋದಿಲ್ಲ. ಮುಂದಿದ್ದಿದ್ದು ಹಿಂದ, ಹಿಂದಿದ್ದಿದ್ದು ಮುಂದೆ ಮಾಡಿದ್ರೆ ಗದ್ದಕ್ಕೆ ಬೀಳ್ತದೆ ಎಲ್ಲ. ಗಂಟಿ ಬಾರಿಸ್ತಾರೆ, ನೀವು ಶರಣಂತೀರಿ. ಹಿಂಗೆ ನಡೆದಾವ. ಸತ್ತಾಗ ಹೇಳೋ ಮಂತ್ರ ಹುಟ್ಟಿದಾಗ ಹೇಳ್ತಾರೆ, ಹುಟ್ಟಿದಾಗ ಹೇಳೋ ಸತ್ತಾಗ ಹೇಳ್ತಾರೆ. ಅದು ನಮ್ಗೆ ಬೇಕಾಗ್ಯದ, ಹೊಂದ್ಕೊಂಡ್ಬಿಟ್ಟಿವಿ ನಾವೆಲ್ಲದಕ್ಕೂ. ಗೊತ್ತೂ ಆಗಲ್ಲ. ನಮ್ಮಂತ ಅಧ್ಯಯನ ಮಾಡಿದವರಿಗೆ ಅದು ಹೇಳೋದೂ ಇಲ್ಲ ಅವರು. ಹಾಗಾಗಿ ಅವರು ಹೇಳಿದರು, ಎಷ್ಟು ಚಂದದ ಅದು ನೋಡ್ರಿ. ನಿಮ್ಮ ಬಗ್ಗೆ ಈ ದೇಶದ ಧಾರ್ಮಿಕ ವ್ಯವಸ್ಥೆಯೊಳಗೆ ಬಲ್ಲಂತ ಮಹಾನುಭಾವರು ಹೇಳಿದ್ರು ಅದನ್ನು. ಯತ್ರ ನಾರ್ಯ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.